ವೀಕ್ಷಕರೇ ನಮಸ್ಕಾರ, News Notout ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ.
ಒಂದು ದಿನ ಮೊದಲು ಇದು ಮೇಲ್ಗಡೆಯಿಂದ ನೀರು ಬರಲಿಕ್ಕೆ ಸ್ಟಾರ್ಟ್ ಆಯಿತು.
ಹಾಂ ಹಾಂ
ರಾತ್ರಿ ರಾತ್ರಿಯಿಂದಲೇ ಡ್ರಾಪ್ ಆಗ್ತಾಯಿತ್ತು.
ಹ್ಞೂ
ಇದು ರಿಂಗಿನ ಸೈಡಿಂದ ನೀರು ಬರ್ತಾಯಿತ್ತು.
ಹ್ಞೂ
ಬಂದು ಬೆಳಿಗ್ಗೆ ನಮ್ಮ ಅತ್ತೆ ಕಾಲ್ ಮಾಡಿದರು, ಇದು ಬಾವಿ ಜರೀತಾ ಉಂಟು, ಒಮ್ಮೆ ಬರಬೇಕೆಂದು.
ಹ್ಞೂ ಬೇಸಿಗೆಯಲ್ಲಿ ಫುಲ್ ಡ್ರೈ ಆದಂತಹ ಒಂದು ಬಾವಿಯಲ್ಲಿ ನೀರೇ ಇಲ್ಲ ಅಂತ ಹೇಳುವ ಪರಿಸ್ಥಿತಿಯಲ್ಲಿ ಇದ್ದಾಗ ಇಲ್ಲಿ ನೀರು ಬಂತು.
ಹೌದು ಹೌದು ಹೌದು
ನಿಮ್ಗೊಂಥರ ಖುಷಿ ಆಯಿತು, ಜೀವನದಲ್ಲಿ ಏನೋ ನಮಗೊಂದು ನೆಮ್ಮದಿ ಸಿಕ್ತಪ್ಪ, ಕೊನೆಗೂ ನೀರು ಆಯಿತು ಅಂತೇಳಿ.
ಹೌದು,
ಆದರೆ ಇದ್ದಕ್ಕಿದ್ದಾಗೆ ಈಗ ನೀರು ಫುಲ್ ಆಗ್ತಾ ಇದೆ, ನಿಮಗೆ ಇನ್ನೂ ಆತಂಕ ಜಾಸ್ತಿ ಆಗ್ತಾ ಇದೆ. ಇದು ಏನಾಗ್ಬೋದು ಅಂತ ಮುಂದೆ?
ಕಷ್ಟ ಆಗ್ತಾ ಉಂಟು. ಅದು ಯಾವಾಗ ಜರಿತದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಬಾವಿಯನ್ನು ಮುಚ್ಚಬೇಕು, ಇಲ್ಲದೆ ಇದು ನಿಮ್ಮ ಮೇಲೆ ಆ್ಯಕ್ಷನ್ ತಗೊಳ್ತೇವೆ, ಆ ಥರ ಎಲ್ಲ ಮಾತಾಡ್ತಾ ಇದ್ದಾರೆ.
ಯಾಕಂದರೆ ಇದು ಮೊದಲೇ ಇಲ್ಲಿ ಕೆಲಸ ಮಾಡಲಿಕ್ಕೂ ಕೆಲಸದವ್ರು ಭಯ ಪಡ್ತಾರೆ ಅಂತ ನೀವು ಹೇಳ್ತಾ ಇದ್ರಿ.
ಹೌದೌದೌದು.
ಹಾಂ, ನೀವೇ ಮುಚ್ಚಿಸ್ಬೇಕಂದ್ರೆ ನಿಮಗೆ ಎಷ್ಟು ಖರ್ಚಾಗುತ್ತೆ ಇದಕ್ಕೆ ಬಾವಿಗೆ?
ಅದಕ್ಕೆ ಕಮ್ಮಿಯಲ್ಲಿ ಒಂದು 50,000ದಿಂದ ಮೇಲೆ ಬೇಕಾಗ್ತದೆ.
ಕಳೆದ 2 ತಿಂಗಳ ಹಿಂದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಳೆ ಬಾರದೆ ಸಾಕಷ್ಟು ಸಮಸ್ಯೆ ಆಗಿತ್ತು, ಕುಡಿಲಿಕ್ಕೆ ನೀರು ಕೂಡ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ಎಲ್ಲ ಬಾವಿಗಳು ಕೂಡ ಬತ್ತಿ ಹೋಗ್ತಾ ಇದ್ವು. ಇದೇ ವೇಳೆ ಸುಳ್ಯ ತಾಲೂಕಿನ ಅಜ್ಜಾವರದ ಒಂದು ಮುಳ್ಯ ಅನ್ನುವಂತಹ ಒಂದು ಪ್ಲೇಸಲ್ಲಿ ಶಾರದಾ ಅನ್ನುವರ ಮನೆಯಲ್ಲಿ ಬಾವಿ ಫುಲ್ ಡ್ರೈ ಆಗಿ ಹೋಗಿತ್ತು, ಒಂಚೂರು ಕೂಡ ನೀರಿರಲಿಲ್ಲ. ಆದರೆ ಹಠಾತ್ತಾಗಿ ಒಂದು ದಿವಸ ಇದ್ದಕ್ಕಿದ್ದ ಹಾಗೆ ಬಾವಿಯೊಳಗೆ ನೀರು ಬರುತ್ತೆ. ಮನೆಯವರು ಇದೇನು ಸೌಂಡು ಅಂತೇಳಿ ಬಂದು ನೋಡಿದಾಗ ಬಾವಿಯೊಳಗೆ ಫುಲ್ ನೀರು ತುಂಬ್ತಾ ಇದೆ. ಜೊತೆಗೆ ಆ ರಿಂಗ್ ಹಾಕಿರ್ತಾರಲ್ಲ, ಆ ರಿಂಗ್ ಎಲ್ಲ ಕೂಡ ಕುಸಿದು ಕೆಳಗಡೆ ಬೀಳ್ತಾ ಇತ್ತು. ನೋಡ್ತಾ ನೋಡ್ತಾ ಇದ್ದಾಗೆ ರಿಂಗ್ಗಳೆಲ್ಲ ಕುಸಿದು ಬಿದ್ದಿವೆ. ಇಂಥ ಸಂದರ್ಭದಲ್ಲಿ ಬಹಳ ಅಚ್ಚರಿ ಆಯಿತು. ಎಲ್ಲ ಕಡೆ ಒಂದು ಈ ವಿಚಾರ ಒಂದು ಸುದ್ದಿ ಹಬ್ಬತ್ತೆ. ಇದಾದ ನಂತರ ಈಗ ಮಳೆಗಾಲ, ಈಗ ಮಳೆ ಟೈಮಲ್ಲಂತೂ ಆ ಬಾವಿ ಸಿಕ್ಕಾಪಟ್ಟೆ ನೀರು ತುಂಬಿಕೊಂಡು ಇನ್ನೇನು ಅಪಾಯದ ಸ್ಥಿತಿಯಲ್ಲಿದೆ. ಮನೆಯವರು ಕೂಡ ಬಹಳಷ್ಟು ಆತಂಕದಲ್ಲಿದ್ದಾರೆ. ಏನಂತ ಹೇಳಿದರೆ ಯಾವ ಸಂದರ್ಭದಲ್ಲಿ ಏನು ಆಗ್ಬೋದು ಅನ್ನುವಂತಹ ಒಂದು ಆತಂಕ ಅವರಿಗೆ ಇದ್ದೇ ಇದೆ. ಯಾಕಂತ ಹೇಳಿದರೆ ಭೂಮಿಯ ಒಳಗಡೆ ಯಾವ ರೀತಿ ಮಣ್ಣಿನ ಒಂದು ಪದರ ಇದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಎನಿ ಟೈಮ್ ಯಾವುದೇ ಸಂದರ್ಭದಲ್ಲಿ ಕೂಡ ಇಂತಹ ಅವಘಡ ಕೂಡ ಆಗ್ಬೋದು. ಯಾಕಂತ ಹೇಳಿದ್ರೆ ನೀವೇ ನೋಡ್ಬೋದು, ಇಲ್ಲಿ ನಿಮಗೆ ಬಾವಿ ಕಾಣ್ತಾ ಇದೆ, ಪಕ್ಕದಲ್ಲೇ ಮನೆ ಇದೆ. ಹೀಗೆ ಪಕ್ಕದಲ್ಲೇ ಮನೆ ಇರೋದ್ರಿಂದ ಏನಾಗ್ತಾ ಇದೆ ಅಂತ ಹೇಳಿದರೆ ನೀವಿಲ್ಲಿ ಬಂದು ನೋಡ್ಬೋದು, ಈ ಬಾವಿ ಇಲ್ಲಿ ನೀರು ಫುಲ್ಲು ಇಷ್ಟು ತುಂಬಿಕೊಂಡಿದೆ ನೋಡಿ, ಇಷ್ಟು ನೀರು ತುಂಬಿಕೊಂಡಿದೆ. ಇದು ಮಳೆ ಅಂದರೆ ಬೇಸಿಗೆ ಕಾಲ ಟೈಮಲ್ಲಿ ಫುಲ್ಲು ಡ್ರೈ ಆಗಿತ್ತು. ಡ್ರೈ ಆಗಿ ನೀರೇ ಇಲ್ಲ. ಈ ಮನೆಯವರು ಏನು ಮಾಡ್ತಾ ಇದ್ರು ಅಂತ ಹೇಳಿದ್ರೆ, ಮುಂದೆ ಹೇಗಪ್ಪ ನಾವು ಕುಡಿಲಿಕ್ಕೆ ನೀರು ಕೂಡ ಇಲ್ಲ ಅಲ್ಲ ಅನ್ನುವಂಥ ಪರಿಸ್ಥಿತಿಗೆ ಬಂದು ಹೋಗಿದ್ರು. ಆ ಒಂದು ಯೋಚನೆಯಲ್ಲಿ ಇದ್ರು. ಆದರೆ ಇದ್ದಕ್ಕಿದ್ದಾಗೆ ಅದು ಏನಾಯ್ತೋ ಗೊತ್ತಿಲ್ಲ, ಇದ್ದಕ್ಕಿದ್ದಾಗೆ ಇದರ ಒಳಗಡೆ ನೀರು ಬರಲಿಕ್ಕೆ ಶುರು ಆಗುತ್ತೆ. ಒಂದು ರೀತಿಯಾದಂತಹ ಸೌಂಡ್ ಕೇಳುತ್ತೆ ಮನೆಯವರಿಗೆ, ಅಂದರೆ ನೀರು ಬರ್ತಿರುವಂತಹ ಸೌಂಡ್ ಕೇಳುತ್ತೆ. ಏನಿದು ನೀರು ಬರ್ತಾ ಇದೆಯಲ್ಲ ಅಂತ ಬಂದು ನೋಡಿದಾಗ ಇಲ್ಲಿ ಫುಲ್ ರಿಂಗ್ ಎಲ್ಲ ಜರಿದು ಬಿದ್ದು ನೀರು ಬರ್ತಾ ಇತ್ತು. ತಕ್ಷಣ ಸ್ಥಳೀಯರಿಗೆಲ್ಲ ಮಾಹಿತಿಯನ್ನು ಕೊಡ್ತಾರೆ. ತಕ್ಷಣ ಸ್ಥಳೀಯರು ಕೂಡ ಇಲ್ಲಿಗೆ ಬರ್ತಾರೆ. ಸ್ಥಳೀಯರೆಲ್ಲ ಬಂದು ನೋಡಿದ ನಂತರ ಒಂದಷ್ಟು ಅವರಿಗೆ ಮನೆಯವರಿಗೆ ಹೇಳ್ತಾರೆ, ಏನಂತ ಹೇಳಿದ್ರೆ ಯಾವುದಕ್ಕೂ ಮುನ್ನೆಚ್ಚರಿಕೆಯನ್ನು ವಹಿಸುವುದು ಒಳ್ಳೆಯದು ನೀವು ಅಂತೇಳಿ. ಹಾಗೆ ಮನೆಯವರು ಕೂಡ ಆಯಿತು, ನಾವು ಏನಾದರೂ ಒಂದು ನಿರ್ಧಾರಕ್ಕೆ ಬರೋಣ ಅನ್ನುವಂಥ ತೀರ್ಮಾನ ಬರುತ್ತೆ. ಅಷ್ಟೊತ್ತಿಗೆ ಈಗ ಮಳೆಗಾಲ ಶುರು ಆಯಿತು. ಮಳೆಗಾಲ ಶುರು ಆಗ್ತಾ ಇದ್ದಾಗೆ ಇದ್ದಕ್ಕಿದ್ದ ಹಾಗೆ ಅವರಿಗೆ ಏನಾಗಿದೆ ಅಂದರೆ ಬಾವಿಯಲ್ಲಿ ಫುಲ್ ಓವರ್ಫ್ಲೋ ನೀರಾಗಲಿಕ್ಕೆ ರೆಡಿ ಆಗಿದೆ. ಯಾಕಂತ ಹೇಳಿದ್ರೆ ಈ ಏನೀಗ ನಾವು ನಿಂತಿದ್ದೇವೆ ಈ ನೆಲದ ಜಾಗ ಕೂಡ ಅಷ್ಟು ಗಟ್ಟಿ ಇಲ್ಲ ಅನ್ನುವಂತಹ ಒಂದು ಇದು. ಯಾಕಂದರೆ ಒಳಗಡೆಯಿಂದ ರಿಂಗ್ಗಳೆಲ್ಲ ಕುಸಿದು ಬೀಳ್ತಾ ಇರುವುದರಿಂದ ಇಲ್ಲಿ ಕೂಡ ನೀರಿನ ಅಂಶ ಜಾಸ್ತಿ ಇರ್ಬೋದು ಅನ್ನುವಂತಹ ಒಂದು ಭಾವನೆ ಇದೆ ಈ ಮನೆಯವರಿಗೆ. ಮತ್ತು ಈ ಮನೆ ನೋಡಿ, ಇಲ್ಲೇ ಮನೆ ಇದೆ, ಶಾರದಾ ಅವರ ಮನೆ ಇದು. ಈ ಮನೆ ಇದರಲ್ಲಿ ಬಾವಿಗೆ ಎಷ್ಟು ಹತ್ತಿರ ಇದೆ ನೋಡಿ, ಒಳಗಡೆಯಿಂದ ಕೊರೆದುಕೊಂಡು ಇದು ಬೀಳ್ತಾ ಇರೋ ಕುಸಿತಾ ಇರುವಂತಹ ಈ ಬಾವಿ ನಿಜವಾಗಿಯೂ ಕೂಡ ತುಂಬ ಹತ್ತಿರ ಇದೆ ಮನೆಗೆ. ಮನೆಯವರಿಗೂ ಕೂಡ ಆತಂಕ, ಇಷ್ಟು ಚಂದ ಮನೆ ಕಟ್ಕೊಂಡಿದ್ದೀವಿ, ನಾಳೆ ಏನಾದರೂ ನಮಗೆ ಸಮಸ್ಯೆ ಆಗ್ಬೋದು ಅನ್ನುವಂತಹ ಒಂದು ಭಯ ಕೂಡ ಅವರಿಗೆ ಇದೇ ಇದೆ. ಇಲ್ಲೇ ಶಾರದವರು ಇದ್ದಾರೆ, ಅವರನ್ನು ನೋಡ್ಬೋದು, ಶಾರದವರು ಇದ್ದಾರೆ ಮನೆಯವರು. ಹಾಗೆ ಅವರ ಅಳಿಯ ಆಗಿರುವಂತಹ ಆನಂದ್ ಅವರು ಕೂಡ ಅಲ್ಲೇ ಇದ್ದಾರೆ. ಹಾಗೆ ಪುಟ್ಟ ಮಕ್ಕಳು ಇಬ್ಬರು ಮಕ್ಕಳಿದ್ದಾರೆ ಅವರಿಗೆ, ಆನಂದ್ ಅವರಿಗೆ. ಹಾಗಾಗಿ ಇಂತಹ ಸನ್ನಿವೇಶದಲ್ಲಿ ಅವರಿಗೆ ಒಂದು ಮಾನಸಿಕವಾದಂತಹ ಒಂದು ಧೈರ್ಯ ತುಂಬುವಂತಹ ಒಂದು ಅಗತ್ಯ ಇದೆ. ಯಾಕಂತ ಹೇಳಿದ್ರೆ ಈಗಾಗಲೇ ಪಂಚಾಯತ್ ಕಡೆಯಿಂದ ಕೂಡ ಅವರಿಗೆ ಮನೆಯನ್ನ ಇಲ್ಲಿ ಬಾವಿಯನ್ನ ಇದನ್ನು ಮುಚ್ಚಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಆದರೆ ಮಳೆಗಾಲ ಆಗಿರುವ ಸಮಯದಿಂದ ಇವರಿಗೆ ಖಂಡಿತವಾಗಿಯೂ ಕೂಡ ಇದನ್ನು ಮುಚ್ಚಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂತ ಹೇಳಿದ್ರೆ ಇಲ್ಲಿ ಇಷ್ಟು ನೀರಿದೆ, ಇದನ್ನು ಡ್ರೈ ಮಾಡಬೇಕು. ಇದನ್ನು ಡ್ರೈ ಮಾಡಿ ಕಂಪ್ಲೀಟ್ ಆಗಿ ಡ್ರೈ ಮಾಡಿದ ನಂತರವಷ್ಟೇ ಇದನ್ನು ಮುಚ್ಚಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಆಗೋದಾದ್ರೆ ಬಹುತೇಕ ಇದನ್ನು ಬಾವಿಗೆ ಒಂದು ವೇಳೆ ಯಾರಾದರೂ ಬಾವಿ ಕೆಲಸದವರು ಇಳಿಯುವುದಿದ್ರು ಕೂಡ ಅವರಿಗೂ ಕೂಡ ಸ್ವಲ್ಪ ಆತಂಕ ಇದ್ದೇ ಇದೆ. ಯಾಕಂದ್ರೆ ಯಾವ ಟೈಮಲ್ಲಿ ಆ ಬಾವಿಯನ್ನು ನೀರನ್ನು ತೆಗಿಲಿಕ್ಕೆ ಹೋಗುವ ಟೈಮಲ್ಲಿ ಎಲ್ಲೇನಾದರೂ ಅವಘಡ ಸಂಭವಿಸ್ಬೋದು ಅನ್ನುವಂಥ ಆತಂಕ ಇದೆ. ಮಳೆಗಾಲ ಟೈಮು ಎಲ್ರಿಗೂ ಗೊತ್ತು, ದಕ್ಷಿಣ ಕನ್ನಡದಲ್ಲಿ ಸಾಕಷ್ಟು ಅವಘಡ ಆಗ್ತಾ ಇದೆ. ಸುಮಾರು 7ಕ್ಕೂ ಹೆಚ್ಚು ಜನ ಮೃತಪಟ್ಟಿದ್ದಾರೆ. ಇಂತಹ ಸಂದರ್ಭದಲ್ಲಿ ವಿವಿಧ ಕಾರಣಗಳೇ, ಪ್ರಾಕೃತಿಕ ಈಗ ಮಳೆಯ ಹಿನ್ನೆಲೆಯಲ್ಲೇ ಆಗ್ತಿರುವಂಥದ್ದು. ಇಂಥ ಸಂದರ್ಭದಲ್ಲಿ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳೋದು ಅವಶ್ಯಕತೆ ಇದೆ. ಯಾವಾಗ ಜರಿತದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಬನ್ನಿ ಆನಂದ್ ಅವರೇ, ಇಲ್ಲಿ ಈಗ ನೋಡಿ, ನೀವು ಅದೇ ಅವತ್ತು ಏನಾಗಿತ್ತು ಆ ಬೇಸಿಗೆಯಲ್ಲಿ ಅಂತ ನೀವು ಹೇಳಬೇಕು. ಯಾಕಂತ ಹೇಳಿದ್ರೆ ಅವತ್ತು ಇದಕ್ಕಿದ್ದಾಗ ಏನೋ ಆಯಿತು, ನೀವು ಹೇಳಿದ್ರೆ ಡ್ರೈ ಆಗಿದ್ದು ಬಾವಿ, ಏನಾಗಿತ್ತು ಅವತ್ತು?
ಒಂದು ದಿನ ಮೊದಲು ಇದು ಮೇಲುಗಡೆಯಿಂದ ನೀರು ಬರಲಿಕ್ಕೆ ಸ್ಟಾರ್ಟ್ ಆಯಿತು ರಾತ್ರಿ.
ಹಾಂ ಹಾಂ
ರಾತ್ರಿಯಿಂದಲೇ ಡ್ರಾಪ್ ಆಗ್ತಾಯಿತ್ತು.
ಹ್ಞೂ
ಇದು ರಿಂಗಿನ ಸೈಡಿಂದ ನೀರು ಬರ್ತಾಯಿತ್ತು.
ಹ್ಞೂ
ಬಂದು ಬೆಳಿಗ್ಗೆ ನಮ್ಮ ಅತ್ತೆ ಕಾಲ್ ಮಾಡಿದರು, ಇದು ಬಾವಿ ಜರೀತಾ ಉಂಟು, ಒಮ್ಮೆ ಬರಬೇಕೆಂದು.
ಹ್ಞೂ
ಆಗ ನಾನು ವರ್ಕ್ಶಾಪಿಂದ ಬಂದೆ ಇಲ್ಲಿಗೆ.
ಹ್ಞೂ
ಬರುವೊತ್ತಿಗೆ ಒಂದು ಅರ್ಧ ಗಂಟೆಯಲ್ಲಿ ಇದು ಫುಲ್ಲು ಜರಿದು ಕೆಳಗೆ ಹೋಯ್ತು. ಅದು ರಿಂಗೆಲ್ಲ ಫುಲ್ಲು ಪೂರ್ತಿ 10 ರಿಂಗಿತ್ತು, ಅದು ಎಲ್ಲ ಫುಲ್ ಕೆಳಗೆ ಹೋಯ್ತು.
ಕೆಳಗೋಯ್ತಲ್ಲ, ಫುಲ್ಲು ನೀರು ತುಂಬ್ಕೊಂತ ಒಮ್ಮೆಗೆ,
ಹೌದು, ಆ ನೀರು ಬಂತು, ನೀರು ಮತ್ತು ಮಣ್ಣು ಸಹಿತ ಬಂದಿತ್ತು.
ನೀರು ಮತ್ತು ಮಣ್ಣು ಸಹಿತ ಬಂದಿತ್ತು.
ಹೌದು ಹೌದು, ಆ ಬೇಸಿಗೆಕಾಲದಲ್ಲಿ ಫುಲ್ ಡ್ರೈ ಆಗಿತ್ತು
ಅದು ಬೇಸಿಗೆಗಾಲದಲ್ಲಿ, ಈ ಮಳೆ ಶುರು ಆಗೋದಕ್ಕೆ ಒಂದು 10 ದಿವಸಕ್ಕೆ ನಮ್ಮ ಮೊದಲು.
ಹೌದು ಹೌದು, ನಮಗೆ ನೀರಿಗೂ ಸಹ ತುಂಬ ಸಮಸ್ಯೆ ಆಗ್ತಿತ್ತು.
ಹಾಂ, ಏನಾದರೂ ಮುಂಚೆ ಈ ಬಾವಿ ಖಾಲಿ ಇತ್ತಾ?
ಖಾಲಿ ಇರಲಿಲ್ಲ, ನೀರು ಇರ್ತಿತ್ತು, ಕಡಿಮೆ ಇತ್ತು, ನೀರು ತುಂಬ ಕಡಿಮೆ ಇತ್ತು.
ತುಂಬ ಕಡಿಮೆ ಇತ್ತು.
ಹೌದು
ಅಂದರೆ ಸಾಮಾನ್ಯವಾಗಿ ದಕ್ಷಿಣ ಕನ್ನಡದಲ್ಲಿ ಎಲ್ಲ ಮಳೆ ಆರಂಭಕ್ಕೂ ಮೊದಲು ತುಂಬ ಡ್ರೈ ಇರ್ತದೆ ಅಲ್ವಾ?
ಹೌದೌದು ಹೌದು ಹೌದು
ಎಲ್ಲೂ ಕೂಡ ನೀರಿನ ಅಂಶ ಇರುವುದಿಲ್ಲ ಅಷ್ಟೊಂದು, ಎಲ್ಲರೂ ಕೂಡ ನೀರಿಗಾಗಿ ಕಷ್ಟಪಡ್ತಾ ಇರ್ತಾರೆ.
ಹೌದೌದು
ಅಂಥ ಸಂದರ್ಭದಲ್ಲಿ ನಿಮಗೂ ಕುಡಿಲಿಕ್ಕೆ ಕಷ್ಟ ಆಗಿದೆ ಅಲ್ಲ?
ಹೌದು ಹೌದು.
ಆನಂತರ ನೀವು ನೀರು ಬಂದ ನಂತರ ನಿಮಗೆ ಖುಷಿ ಆಯಿತಾ ಆ ಟೈಮಲ್ಲಿ? ಏನು?
ನೀರು ಬಂದದ್ದು ಖುಷಿ ಆಯಿತು. ನೀರು ಇರಲಿಲ್ಲಲ್ಲ, ಆಗ ತುಂಬ ಖುಷಿ ಆಯಿತು.
ಹಾಂ ಹಾಂ.
ಇದು ತುಂಬ ಕಷ್ಟ ಆಗಿ ಹೋಯ್ತು ಖುಷಿಯಿಂದ.
ಈ ಮನೆಯಲ್ಲಿ ಸುಮಾರು 5ಕ್ಕಿಂತ ಹೆಚ್ಚು ಜನ ಇದ್ದಾರೆ. ಇವರೆಲ್ಲರ ಒಂದು ರಕ್ಷಣೆ ಕೂಡ ತುಂಬ ಮುಖ್ಯ ಆಗುತ್ತೆ. ಇಂಥ ಸಂದರ್ಭದಲ್ಲಿ ನಾವೀಗ ಈ ಆನಂದ್ ಅವರನ್ನೇ ಮಾತಾಡ್ಸೋಣ. ಅವರು ಈ ಮನೆಯ ಅಳಿಯ, ಅಂದರೆ ಶಾರದಾ ಅವರ ಅಳಿಯ ಅವರು, ಹಾಗಾಗಿ ಅವ್ರನ್ನೇ ಮಾತಾಡ್ಸೋಣ. ಆನಂದ್ ಅವರೇ ನಮಸ್ತೆ.
ನಮಸ್ತೆ.
ನಿಮ್ಮ ಬೇಸಿಗೆಯಲ್ಲಿ ಫುಲ್ ಡ್ರೈ ಆದಂತಹ ಒಂದು ಬಾವಿಯಲ್ಲಿ ನೀರೇ ಇಲ್ಲ ಅಂತ ಹೇಳುವ ಪರಿಸ್ಥಿತಿಯಲ್ಲಿ ಇದ್ದಾಗ ಇಲ್ಲಿ ನೀರು ಬಂತು, ನಿಮ್ಗೊಂಥರ ಖುಷಿ ಆಯಿತು, ಜೀವನದಲ್ಲಿ ಏನೋ ನಮಗೊಂದು ನೆಮ್ಮದಿ ಸಿಕ್ತಪ್ಪ, ಕೊನೆಗೂ ನೀರು ಆಯಿತು ಅಂತೇಳಿ.
ಹೌದು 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 ಖುಷಿ. ಹೌದು,
ಆದರೆ ಇದ್ದಕ್ಕಿದ್ದಾಗೆ ಈಗ ನೀರು ಫುಲ್ ಆಗ್ತಾ ಇದೆ, ನಿಮಗೆ ಇನ್ನೂ ಆತಂಕ ಜಾಸ್ತಿ ಆಗ್ತಾ ಇದೆ, ಇದು ಏನಾಗ್ಬೋದು ಅಂತ ಮುಂದೆ.
ಅದೇ ಈಗ ತುಂಬ ಕಷ್ಟ ಆಗ್ತಾ ಉಂಟು. ಅದು ಯಾವಾಗ ಜರಿತದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಅದರ ನಂತರ ನಿನ್ನೆ ಪಂಚಾಯತ್ನವರು ಅದನ್ನು ನೋಟಿಸ್ ಸಹ ಮಾಡಿದ್ದಾರೆ, ಇದು ಬಾವಿಯನ್ನು ಮುಚ್ಚಬೇಕು, ಇಲ್ಲದೆ ಇದು ನಿಮ್ಮ ಮೇಲೆ ಆ್ಯಕ್ಷನ್ ತಗೊಳ್ತೇವೆ, ಆ ಥರ ಎಲ್ಲ ಮಾತಾಡ್ತಾ ಇದ್ದಾರೆ.
ಈಗ ಈ ಮಳೆಗಾಲ, ನೀವು ಮಳೆಗಾಲ ಟೈಮಲ್ಲಿ ಇದನ್ನು ಹೇಗೆ ಮುಚ್ಚಿಸ್ಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ಸಣ್ಣ ಪ್ರಶ್ನೆ, ಒಂದು ಪ್ರಶ್ನೆ ಬರುತ್ತೆ.
ನೋಟಿಸ್ ಕೊಟ್ಟು ಹೋಗಿದ್ದಾರೆ. ಅದೇ
ನಿಮಗೆ ಏನನಿಸುತ್ತೆ, ಈ ಮಳೆಗಾಲ ಟೈಮಲ್ಲಿ ಈ ಬಾವಿಯನ್ನು ಮುಚ್ಚಬಹುದಾ?
ಇಲ್ಲ, ಆಗಲಿಕ್ಕಿಲ್ಲ ಸರ್, ಭಾರಿ ಕಷ್ಟ. ಕೆಲಸದವರು ಒಪ್ಪುವುದಿಲ್ಲಲ್ಲ ಮುಚ್ಚಲಿಕ್ಕೆ.
ಯಾಕಂದರೆ ಇದು ಮೊದಲೇ ಇಲ್ಲಿ ಕೆಲಸ ಮಾಡಲಿಕ್ಕೂ ಕೆಲಸದವರು ಭಯ ಪಡ್ತಾರೆ ಅಂತ ನೀವು ಹೇಳ್ತಾ ಇದ್ದೀರಿ.
ಹೌದೌದೌದು.
ಇದಕ್ಕೆ ಏನು ವ್ಯವಸ್ಥೆ ಮಾಡ್ಬೋದು? ಈಗ ಪರ್ಯಾಯವಾಗಿ ನಿಮಗೆ ಗ್ರಾಮ ಪಂಚಾಯತ್ ಏನಾದರೂ ಮಾರ್ಗಗಳನ್ನು ಸೂಚನೆ ಮಾಡಿದೆಯಾ? ಅಂದರೆ ನಾವು ಈ ಥರ ಮಾಡ್ತೀವಿ, ಒಂದು ನೀವು ಇಲ್ಲಿಂದ ಸ್ವಲ್ಪ ವೆಕೆಂಟ್ ಆಗಬೇಕು, ಇಲ್ಲ ಏನಾದರೂ ಒಂದು ನಿಮಗೆ ಒಂದು ಹೇಳಿದಾರಾ ಇಲ್ಲಿಂದ ಸ್ಥಳವನ್ನಾದರೂ ಬದಲಾಯಿಸಿ ಅಂತ ಏನಾದರೂ ಹೇಳಿದಾರಾ?
ಇಲ್ಲ, ಹಾಗೇನೇ ಇಲ್ಲ. ನೀವು ಅದನ್ನು ಮುಚ್ಚಿಸಬೇಕು, ನಾವು ಬೇರೆ ಇದು ಬಾವಿ ತೆಗಿಲಿಕ್ಕೆ ಇದು ಕೊಡ್ತೇವೆ ಅಂತೇಳಿ ಮಾತ್ರ ಹೇಳಿದ್ದು.
ಅದು ಎಷ್ಟು ದಿವಸ ಆಯಿತು ಹೇಳಿ? ಈಗ
ಹೇಳೀಗ ಅದೇ ಮಳೆ ಬರೋದಕ್ಕಿಂತ ಒಂದು ವಾರದ ಮೊದಲು ಹೇಳಿದ್ದು.
ಒಂದು ವಾರ ಮುಂಚೆ ಹೇಳಿದ್ದು.
ಹೌದು,
ಹಾಗಾದರೆ ಈಗ ನಿಮಗೇನು ನೋಟಿಸ್ ಆಗಿದೆಯಾ?
ನೋಟಿಸ್ ಮಾಡಿದ್ದಾರೆ ಅವರು.
ಹಾಂ, ನೋಟಿಸು,
ನಿನ್ನೆ ನೋಟಿಸ್ ತಂದು ಕೊಟ್ಟಿದ್ದಾರೆ.
ಆ ನೋಟಿಸಲ್ಲಿ ಏನಿತ್ತು ಅಂತ ಹೇಳ್ಬೋದಾ?
ಅದೇ ನಾವು ಅವರಿಗೆ ಬಾವಿ ತೆಗಿಲಿಕ್ಕೆ ಪರ್ಮಿಷನ್ ಕೊಟ್ಟಿದ್ದೇವೆ, ಅವರು ತೆಗಿಲಿಲ್ಲ. ಇನ್ನು ನಾವು ಜವಾಬ್ದಾರರಲ್ಲ, ಇದಕ್ಕೆಲ್ಲ ಇದು ವಾರಸುದಾರರೇ ಜವಾಬ್ದಾರರು ಅಂತೇಳಿ ಕೊಟ್ಟಿದ್ದಾರೆ.
ಹ್ಞೂ,
ಅದು ಅಲ್ಲದೆ ಅತ್ತೆಗೆ ಎಜುಕೇಷನ್ ಇಲ್ಲ, ಅವರು ಇನ್ನು ಸಿಗ್ನೇಚರ್ ಸಹ ತಗೊಂಡೋಗಿದ್ದಾರೆ.
ಓಕೆ
ನಮ್ಮ ಹತ್ರ ಕೇಳದೆ ಅವರು ಸಿಗ್ನೇಚರ್ ತಗೊಂಡೋಗಿದ್ದಾರೆ.
ಓಕೆ. ಈಗ ನಿಮ್ಮ ಒತ್ತಾಯ ಏನು ಸರ್? ಒಟ್ಟಾರೆಯಾಗಿ ನೀವು ಏನು ಮಾಡಬೇಕು ಅಂತ ನಿಮ್ಮ ಒತ್ತಾಯ ಇದೆ ಇಲ್ಲಿ?
ಇದಕ್ಕೆ ಏನಾದರೂ ಪರಿಹಾರ ಏನಾದರೂ ಕೊಡೋದಂತೈತೆ.
ಹಾಂ, ಈಗ ನಿಮಗೆ ಈ ಬಾವಿ ಬಿಟ್ಟರೆ ಬೇರೆ ನೀರಿಗೆ ಇದಿಲ್ಲ.
ನಾವು ತುಂಬ ಕಷ್ಟದಲ್ಲಿ. ಪಂಚಾಯತ್ ನೀರಿದೆ, ಅದು 3 ದಿನ ಒಂದು ಸರಿ ಎಲ್ಲ ಬರೋದು. ಇವತ್ತಿಲ್ಲ, ನಿನ್ನೆಯಿಂದ ನೀರು ಬರ್ತಾ ಇಲ್ಲ ಪೈಪಲ್ಲಿ.
ಹ್ಞೂ,
ಈಗ ಕುಡಿಲಿಕ್ಕೆಲ್ಲ ಕಷ್ಟ ಆಗ್ಬೋದು.
ಹಾಗಾದ್ರೆ ಈ ಒಂದು ನಿಮಗೆ ಈಗ ಈ ಬಾವಿ ಇಲ್ಲಿಂದ ಮುಚ್ಚಿ ಯಾವ ಕಡೆಗೆ ಶಿಫ್ಟ್ ಮಾಡಬೇಕು? ಇಲ್ಲೊಂದು ಗೂಟ ಹಾಕಿದಾರಲ್ಲಿ ಇಲ್ಲಿಯಾ?
ಹಾಂ, ಇಲ್ಲಿ ಒಂದು ಪಾಯಿಂಟ್ ಕೊಟ್ಟಿದ್ದಾರೆ ತೆಗಿಬೋದು ಅಂತೇಳಿ.
ಈಗ ನೋಡ್ಬೋದು ಇಲ್ಲಿ ಅವರಿಗೆ ಬಾವಿ ತೆಗಿಲಿಕ್ಕೆ ಏನು ಆ ಬಾವಿಯಿಂದ ಅದೊಂದು 40 ಅಡಿ ಆಳ ಇರುವಂತಹ ಒಂದು ಬಾವಿ ಅದು. ನಾವೀಗ ಏನು ಅದ ನೀರು ತುಂಬಿ ಇದಾಗ್ತಾ ಇದೆ, ಅದು 40 ಅಡಿ ಉದ್ದದ ಇದು ಬಾವಿ. ಇದು ಬಂದ್ಬಿಟ್ಟು ಇಲ್ಲಿ ಪಾಯಿಂಟ್ ಮಾಡಿದ್ದಾರೆ, ನೀವು ಹೊಸ ಬಾವಿಯನ್ನು ಇಲ್ಲಿ ತೆಗೀರಿ ಅಂತ ಒಂದು ಪಾಯಿಂಟ್ ಆಗಿದೆ. ಆದರೆ ಕಾರ್ಯ ಮಾತ್ರ, ಕೆಲಸ ಮಾತ್ರ ಇನ್ನೂ ಕೂಡ ಆಗಲಿಲ್ಲ. ಈ ಬಗ್ಗೆನೇ ಆನಂದ್ ಅವರಿಗೆ ಸ್ವಲ್ಪ ಅಸಮಾಧಾನ ಇದೆ. ಯಾಕಂತ ಹೇಳಿದ್ರೆ ಆದಷ್ಟು ಬೇಗ ನಮ್ಮ ಕೆಲಸ ಆಗಬೇಕು, ಯಾಕಂದರೆ ಮಳೆ ಬೇರೆ ಬರ್ತಾ ಇದೆ.
ಆದರೆ ದುಡ್ಡಿಗೆ ಸಮಸ್ಯೆ, ದುಡ್ಡಿನ
ಹಾಂ, ಆರ್ಥಿಕವಾಗಿ ತುಂಬ ಸಮಸ್ಯೆ ಇದೆ ಅಂತ ಅವರು ಹೇಳ್ತಾ ಇದ್ದಾರೆ. ಬಾವಿಯನ್ನ ಅಂದರೆ ಮುಚ್ಚಿಸ್ಲಿಕ್ಕೆ ನೀವೇ ಮುಚ್ಚಿಸ್ಬೇಕು ಅಂತ ಹೇಳ್ತಾ ಇದ್ದಾರಾ?
ಅವರು ನೀವೇ ಮುಚ್ಚಿಸಬೇಕು ಅಂತ ಹೇಳೋದು.
ಹಾಂ, ನೀವೇ ಮುಚ್ಚಿಸ್ಬೇಕು ಅಂತಂದರೆ ನಿಮಗೆ ಎಷ್ಟು ಖರ್ಚಾಗುತ್ತೆ ಇದಕ್ಕೆ ಬಾವಿಗೆ?
ಅದಕ್ಕೆ ಕಮ್ಮಿಯಲ್ಲಿ ಒಂದು 50,000 ಮೇಲೆ ಬೇಕಾಗ್ತದೆ. ಹೌದು ಹೌದೌದು, ಮುಚ್ಚಿಸಬೇಕಾದ್ರೆ.
50,000ದಿಂದ ಮೇಲೆ ಹಣ ಬೇಕಾಗ್ತದೆ. ಈಗ ಆನಂದ್ ಅವರದ್ದು ನೋವು ಒಂದೇ, 50,000ದಷ್ಟು ಒಂದು ವೆಚ್ಚ ಬರುತ್ತೆ. ಇದನ್ನು ನನ್ನ ಹತ್ರ ಈಗ ಸದ್ಯಕ್ಕೆ ಆ ದುಡ್ಡು ಇಲ್ಲ, ಹೀಗಾಗಿ ನನಗೆ ಅದನ್ನು ಮುಚ್ಚಿಸ್ಲಿಕ್ಕೆ ಆಗುದಿಲ್ಲ. ಇನ್ ಕೇಸ್ ಒಂದು 2-3 ಪಂಪನ್ನಾದರೂ ತಂದು ನೀರನ್ನು ಡ್ರೈ ಮಾಡ್ಬೋದು, ಎಷ್ಟಾದ್ರೂ ಕಷ್ಟಪಟ್ಟು ಡ್ರೈ ಮಾಡ್ಬೋದು. ಆದರೆ ಯಾಕಂದ್ರೆ ಅಷ್ಟೇ ಕಷ್ಟ ಇದೆ. ಯಾಕಂದರೆ ಈಗ ಆ ನೀರು ಕೂಡ ತುಂಬ ಆಳದಲ್ಲಿ ಡೆಪ್ತ್ ಕೂಡ ಇದೆ.
ಹೌದು
ಮತ್ತು ಇನ್ನೇನು ತುಂಬ ಮಳೆ ಬಂದರೆ ಇದು ಓವರ್ಫ್ಲೋನೂ ಆಗ್ಬೋದು ಅಲ್ವಾ?
ಹೌದೌದು
ಆ ಥರ ಇದೆ. ಎಲ್ಲಾದರೂ ಹಠಾತ್ ಇದು ಕುಸಿದು ಕೆಳಗಡೆ ಹೋಗುವಂಥ ಪರಿಸ್ಥಿತಿ ಬಂದರೆ ಇದು ಈ ಆತಂಕ ನಿಮಗಿಲ್ವಾ ಆನಂದ್ ಅವರೇ?
ಹೌದೌದು, ರಾತ್ರಿ ಎಲ್ಲ ಕಷ್ಟ ಆಗ್ತದೆ, ಯಾವಾಗ ಜರಿತದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಈ ಬಗ್ಗೆ ನಾವು ಶಾರದಾ ಅವರನ್ನು ಕೂಡ ಮಾತಾಡಿಸ್ಬೇಕಾಗ್ತದೆ. ನೀರು ಬತ್ತನದ ಅವು ಇತ್ತೆ ನಿಕ್ಲೆಗೆ ಇತ್ತೆ ಪ್ರಾಬ್ಲಮ್ ಆವೊಂದು ಉಣ್ಣದ, ಇದು ಇಲ್ಲದ ಸೈಡೇ ಉಂಡು. ಇದೆ ನಿಕ್ಲೆಗೆ ಕಷ್ಟ ಆಪ್ಜ ಅಂದು ಕಷ್ಟ ಆಪುಂಡು. ಇದೆ ಈ ಇಂದು ಪೋಡಿಗೆ ಆಪುಜ ರಾತ್ರಿ ಜಪ್ಪುನಾಗ ಬರ ಜೋಕ್ಲು ಬರೋಲ್ಲರು ಇಲ್ಲರು ಪೋಡಿಗೆ ಆಪುಂಡು ಇದೆ.
ಅಂದ್ ಪೊಡಿ ಆಪುಂಡು.
ಇತ್ತೆ ನಿಕ್ಲು ಸರ್ಕಾರ ದಾದ ಮನ್ಪರು ಬೇಕಂದ್ರೆ ಸರಿ ಮನ್ಪದು ಕೊರ್ಲಿಂದ.
ಅಂದ್ ಬೇಗ ಸರಿ ಮಲ್ತ್ ಕೊರೊಡು.
ಹಾಂ, ಅದಾ ವೀಕ್ಷಕರೇ, ನಮ್ಮ ಹಳ್ಳಿ ಜನ ತುಂಬ ಮುಗ್ಧರು ಕೂಡ. ಅದೇ ರೀತಿಯಲ್ಲಿ ಅವರಿಗೆ ಎಲ್ಲವೂ ಕೂಡ ಅವರಿಗೆ ಎಜುಕೇಷನ್ ಅವರಿಗೆ ಅಷ್ಟೊಂದು ಇಲ್ಲ ಕೂಡ.
ಇಲ್ಲ
ಇಂಥ ಸಂದರ್ಭದಲ್ಲಿ ಅವರು ಹೇಳ್ತಾ ಇರೋದು ಆನಂದ್ ಅವರು ಏನಂತ ಹೇಳಿದ್ರೆ ಅವರ ಹತ್ರ ಬಂದು ಸೈನ್ ಹಾಕ್ಸ್ಕೊಂಡು ಹೋಗಿದ್ದಾರೆ ಅಂತ. ಹೀಗಾಗಿ ಇವರ ಗಮನಕ್ಕೆ ತರಲಿಲ್ಲ ಅಂತ ಆನಂದ್ ಅವರು ಹೇಳ್ತಾ ಇದ್ದಾರೆ. ನೋಟಿಸ್ ಕೂಡ ಇಲ್ಲೇ ಇದೆ. ಇದು ಗ್ರಾಮ ಪಂಚಾಯತ್ ಅಜ್ಜಾವರದಿಂದ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ PDO ಅವರು ಈ ಒಂದು ನೋಟಿಸನ್ನು ಮಾಡಿರುವಂಥದ್ದು.
ಅಜ್ಜಾರ
ಸೊ ಆದಷ್ಟು ಬೇಗ ನೀವು ಈ ಬಾವಿಯನ್ನು ಮುಚ್ಚಿಸಬೇಕು, ಬೇರೆ ಕಡೆ ಬಾವಿ ತೆಗಿಲಿಕ್ಕೆ ನಾವು ಅವಕಾಶ ಕೊಡ್ತೇವೆ, ಆದರೆ ಈ ಬಾವಿಯನ್ನು ನೀವೇ ಮುಚ್ಚಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಆದರೆ ಇದಕ್ಕೊಂದು ಸುಮಾರು 50,000 ರೂಪಾಯಿ ತಗುಲ್ತದೆ. ಈ ಹಣ ನನ್ನ ಹತ್ರ ಸದ್ಯಕ್ಕಿಲ್ಲ, ನನಗೆ ಈ ಒಂದು ವ್ಯವಸ್ಥೆಯನ್ನು ಮಾಡಲಿಕ್ಕೆ ಈ ಆರ್ಥಿಕ ಪರಿಸ್ಥಿತಿಯಲ್ಲಿ ನನಗೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಆನಂದ್ ಅವರು.
ಮುಂದೆ ಕಷ್ಟದಲ್ಲಿರೋದು.
ಸೊ ಮುಂದೆ ನಾವು ಕಷ್ಟದಲ್ಲಿದ್ದೇವೆ, ಸಾಲದಲ್ಲಿದ್ದಾರೆ ಆನಂದ್ ಅವರು, ಅವರಿಗೆ ಆರ್ಥಿಕವಾಗಿ ಅಷ್ಟೊಂದು ಶಕ್ತಿ ಇಲ್ಲ.
ಹೌದು ಹೌದು
ಇಂಥ ಸಂದರ್ಭದಲ್ಲಿ ಈ ಬಾವಿಯನ್ನು ಮುಚ್ಚಿಸೋದು ನನಗೆ ಅಸಾಧ್ಯ ಅಂತ ಹೇಳ್ತಾ ಇದ್ದಾರೆ. ಖಂಡಿತವಾಗಿಯೂ ಕೂಡ ಈ ಒಂದು ಇಂತಹ ಬಡತನದ ಸಂದರ್ಭದಲ್ಲಿ ಅವರಿಗೆ ಈ ಕೆಲಸ ಮಾಡಲಿಕ್ಕೆ ಕಷ್ಟ ಆಗ್ಬೋದು. ಒಟ್ಟಿನಲ್ಲಿ ಒಂದಷ್ಟು ಮಾತುಗಳಂತೂ ನಿಜ.
ಯಾವುದೇ ಒಂದು ಅವಘಡಗಳಾಗುವ ಮುಂಚೆ ಅಧಿಕಾರಿ ವರ್ಗ, ಆಡಳಿತ ವರ್ಗ ಒಂದು ದಿಟ್ಟ ಕ್ರಮವನ್ನು ತೆಗೆದುಕೊಳ್ಬೇಕಾಗ್ತದೆ. ಇವರಿಗೆ ಇದನ್ನು ಮುಚ್ಚಿಸಲಿಕ್ಕೆ ಇವರ ಹತ್ರ ಹಣ ಇಲ್ಲ ಅಂತ ಹೇಳಿದರೆ ಅದಕ್ಕೆ ಏನಾದರೂ ಅರೇಂಜ್ಮೆಂಟನ್ನು ಮಾಡಿ ಆದಷ್ಟು ಬೇಗ ಸಮಸ್ಯೆಯನ್ನು ಬಗೆಹರಿಸಬೇಕು. ಜೊತೆಗೆ ಇಲ್ಲೊಂದು ನಾಲ್ಕೈದು ಜನ ವಾಸ ಮಾಡ್ತಾ ಇದ್ದಾರೆ. ಇಂತಹ ಬಾವಿಗಳು ಯಾವ ಸಂದರ್ಭದಲ್ಲೂ ಕೂಡ ಕುಸಿದು ಅವಾಂತರಗಳಾಗ್ಬೋದು. ಈಗಾಗಲೇ ಸಾಕಷ್ಟು ಸಂದರ್ಭದಲ್ಲಿ ಒಂದಷ್ಟು ಕಡೆ ಇಂಥ ನಿರ್ಲಕ್ಷ್ಯವನ್ನು ಮಾಡಿ ಜೀವಹಾನಿಯಾದಂತಹ ಪ್ರಸಂಗಗಳು ಕೂಡ ಇದ್ದಾವೆ. ಇವುಗಳೆಲ್ಲವನ್ನು ಗಮನದಲ್ಲಿ ಇಟ್ಟುಕೊಂಡು ಆದಷ್ಟು ಬೇಗ ಸಮಸ್ಯೆಯನ್ನು ಬಗೆಹರಿಸಿ ಈ ಮನೆಯವರಿಗೆ ಒಂದು ನೆಮ್ಮದಿಯ ಬದುಕನ್ನು ಕಟ್ಟಿಕೊಡಲಿಕ್ಕೆ ಸರ್ಕಾರ, ಆಡಳಿತ ವರ್ಗ ಆದಷ್ಟು ಬೇಗ ಗಮನವಹಿಸಲಿ ಅಂತಲ್ಲಿ ನಾವು ಆಶಿಸ್ತೇವೆ. ಧನ್ಯವಾದಗಳು. ನಮಸ್ಕಾರ.